ಹಸಿಮೆಣ್ಸಿನ್ಕಾಯಿ ಖಾರ ಮಾಡೋದು ತೋರಿಸ್ತೇನೆ ರೀ ಇವತ್ತು. ಟಮಾಟೆ, ಕೊತ್ತಂಬರಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಹಸಿ ಬೆಳ್ಳುಳ್ಳಿ ರೀ. ಅದನ್ನು ಹಾಕಿ ಮಿಕ್ಸರ್ದಾಗ ಮಾಡೋದು ರೀ. ಮಾಡಿ ಅದಕ್ಕೆ ಮೊಸರು ಮತ್ತು ಸ್ವಲ್ಪ ಯಾವ್ದಾರ ಬಾಜಿ ಹೆಚ್ಕೊಳ್ಳೋದ್ರಾಗ, ಯಾವ್ದಾರ ಬಾಜಿ ಹೆಚ್ಕೊಂಡು ಮೊಸರು ಅದನ್ನ ಕೂಡಿಸಿ ಕಲಸಿ ತಿಂದ್ರೆ ಚಪಾತಿ ಒಳಗೆ, ಜೋಳದ ರೊಟ್ಟಿ ಒಳಗೆ ಭಾರಿ ಆತತ್ರಿ ಎಲ್ಲ. ಸೂಪರ್ ಆಕತ್ ನೋಡಿರಿ. ಈಗ ರುಬ್ಬುತ್ತೇನೆ ನೋಡಿರಿ. ಈಗ ರುಬ್ಬಿ ಹಸಿ ಖಾರ ರೆಡಿ ಆಕತಿ. ಜೀರಿಗೆ ಹಾಕ್ತೀನಿ ರೀ. ಜೀರಿಗೆ, ಟಮಾಟೆ, ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ನೋಡಿರಿ. ಸ್ವಲ್ಪ ಉಪ್ಪು ಹಾಕ್ತೀನಿ ರೀ ಅದ್ರಾಗ. ಉಪ್ಪು ಹಾಕಿ ಸ್ವಲ್ಪ ರುಬ್ಬಿ ಮಿಕ್ಸರ್ ಮಾಡೋದ್ರಿ ಅದನ್ನ. ಉಪ್ಪು ಹಾಕ್ತೇನೆ ನೋಡಿರಿ. ಮಿಕ್ಸರ್ ಮಾಡ್ತೀನಿ ನೋಡಿರಿ. ಹಸಿ ಖಾರ ರೆಡಿ ಆಯ್ತು ನೋಡ್ರಿ. ಈಗ ಹಚ್ತೇನೆ ನೋಡ್ರಿ ತಾಟ್ಕಿಗೆ. ಜೋಳದ ರೊಟ್ಟಿ ತೊಗೊಳೋದ್ರಿ, ಇಲ್ದ್ರ ಚಪಾತಿ ಎಲ್ಲ ತೊಗೊಳೋದ್ರಿ. ಸ್ವಲ್ಪ ಪಲ್ಯ, ಸ್ವಲ್ಪ ಹಸಿ ಖಾರ ಎಲ್ಲ ಮಿಕ್ಸ್ ಮಾಡಿ ತಿಂದ್ರೆ ಭಾರಿ ಆಗ್ತೈತೆ ನೋಡ್ರಿ. ಹಾಕತ್ತೆ ಆತು ನೋಡ್ರಿ. ಈಗ ರೆಡಿ ಆಯ್ತು ನೋಡ್ರಿ ಹಸಿ ಖಾರ. ಹಸಿ ಮೆಣ್ಸಿನ್ಕಾಯಿ ಖಾರ ರೆಡಿ ಆಯ್ತು ನೋಡ್ರಿ. ನೀವು ಮನ್ಯಾಗ ಮಾಡಿ ನೋಡಿರಿ.
ಈಗ ತಾಟಿಗೆ ಹಚ್ತೇನೆ ನೋಡ್ರಿ. ಈಗ ಹಸಿ ಖಾರ ರೆಡಿ ಆಯ್ತು. ತಾಟ್ನ್ಯಾಗ ಹಚ್ಕೊ, ರೊಟ್ಟಿಯಾರ ತಗೋರಿ, ಇಲ್ದ್ರ ಚಪಾತಿಯಾರ ತಗೋರಿ. ಅದ್ರ ಜೋಡಿ ರೊಟ್ಟಿ ತಗೋ, ಸ್ವಲ್ಪ ಮೊಸರು ಹಚ್ಕೋರಿ. ಸ್ವಲ್ಪ ಮೊಸರು ಮತ್ತು ಇದು ಪಲ್ಯ ಹಚ್ಕೋರಿ. ಹಚ್ಕೊಂಡು ತಿಂದು ಟೇಸ್ಟ್ ಮಾಡಿ ನೋಡಿರಿ. ಹಾಂ, ರೆಡಿ ಆಯ್ತು ನೋಡಿರಿ ಈಗ ಹಸಿ ಖಾರ. ತಿಂದು ನೋಡಿರಿ. ತಿಂದು ನೀವು ನಿಮ್ಮ ಮನ್ಯಾಗ ಮಾಡಿ ತಿಂದು ನೋಡಿರಿ. ತಿಂದು ನೋಡಿ ನಮಗೆ ಏನು ಅನ್ನೋದು ತಿಳಿಸ್ರಿ. ಸೂಪರ್ ಆಗೈತೆ ನೋಡಿರಿ ಹಸಿ ಖಾರ, ಬೆಸ್ಟ್ ಆಗೈತೆ ನೋಡಿರಿ. ತಿಂದು ನೋಡಿ ನಿಮ್ಗೆ ಹೇಳ್ತೀನಿ ನೋಡಿರಿ ನಾ.